ಆಡಿಷನ್ ಅಂತ ಹೋಟೆಲ್ ರೂಮ್ಗೆ ಕರ್ಕೊಂಡು ಹೋಗ್ತಾರೆ. ಖ್ಯಾತ ನಟಿ ಸೆನ್ಸೇಷನಲ್ ಕಮೆಂಟ್ ಅನ್ನು ಹಾಕಿದ್ದಾರೆ. ಏನಾಯ್ತು ಬನ್ನಿ ವೀಕ್ಷಕರ ನೋಡ್ಕೊಂಡ್ ಬರೋಣ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಚಿಕ್ಕ ಚಿಕ್ಕ ಪಾತ್ರಗಳಿಗೆ ಹೆಸರುವಾಸಿಯಾಗಿರುವಂತಹ ನಟಿ ಗಾಯತ್ರಿ ಗುಪ್ತಾ ಆಗಾಗ ಸುದ್ದಿಯಲ್ಲಿರ್ತಾರೆ. ಈ ಹಿಂದೆಯೂ ಕೂಡ ಕಾಸ್ಟಿಂಗ್ ಕೌಚ್ ಬಗ್ಗೆ ಧೈರ್ಯವಾಗಿ ಮಾತನಾಡಿದರು. ಇತ್ತೀಚೆಗೂ ಅಷ್ಟೇ ಸಂದರ್ಶನವೊಂದರಲ್ಲಿ ಮತ್ತೊಮ್ಮೆ ಸೆನ್ಸೇಷನಲ್ ಕಮೆಂಟ್ ಮಾಡಿದ್ದಾರೆ. ಗಾಯತ್ರಿ ಗುಪ್ತಾ ಹಲವಾರು ಚಿತ್ರಗಳಲ್ಲಿ ನಟಿಸಿದ್ದಾರೆ. ತೆಲುಗು ಬಿಗ್ ಬಾಸ್ನಲ್ಲಿ ಗಾಯತ್ರಿಗೂ ಅವಕಾಶ ಸಿಕ್ಕಿತ್ತು. ಆದರೆ ಭಿನ್ನಾಭಿಪ್ರಾಯಗಳಿಂದ ಅವಕಾಶ ಕೈತಪ್ಪಿತ್ತು ಎಂದು ಗಾಯತ್ರಿ ಗುಪ್ತಾ ಹೇಳಿದ್ದಾರೆ. ಬಿಗ್ ಬಾಸ್ ಕುರಿತು ಗಾಯತ್ರಿ ಗುಪ್ತಾ ಅವರು ಹಾಟ್ ಕಮೆಂಟ್ಗಳು ಇದೀಗ ವೈರಲ್ ಆಗ್ತಾ ಇವೆ. ಬಿಗ್ ಬಾಸ್ ಶೋಗೆ ಹೋಗಲು ಒಪ್ಪಂದದಲ್ಲಿ ಹಲವು ಷರತ್ತುಗಳಿವೆ. ಅವೆಲ್ಲವನ್ನ ನಾನು ಒಪ್ಪುತ್ತೇನೆ. ಬಿಗ್ ಬಾಸ್ಗೆ ಸಹಿ ಮಾಡಿದ ನಂತರ ಬೇರೆ ಚಿತ್ರಗಳಿಗೆ ಒಪ್ಪಿಗೆ ನೀಡುವಂತಿಲ್ಲ. ಬಿಗ್ ಬಾಸ್ ಒಪ್ಪಿಕೊಂಡ ನಂತರ ನಾನು ಹದಿನೈದು ಚಿತ್ರಗಳನ್ನು ನಿರಾಕರಿಸಿದ್ದೇನೆ. ಆದರೆ ನನ್ನನ್ನು ಏಕಾಏಕಿ ಬಿಗ್ ಬಾಸ್ನಿಂದ ತೆಗೆದುಹಾಕಲಾಯಿತು. ಹಾಗೆ ಮಾಡಿದರೆ ಯಾವ ಕಲಾವಿದನಿಗೂ ದೊಡ್ಡ ನಷ್ಟ. ಅದಕ್ಕಾಗಿಯೇ ಪರಿಹಾರ ನೀಡುವಂತೆ ನ್ಯಾಯಾಲಯದ ಮೊರೆ ಹೋಗಿದ್ದೆ. ಆದರೆ ಆ ಪ್ರಕರಣವನ್ನ ಮತ್ತೊಂದು ರೀತಿ ತೆಗೆದುಕೊಂಡು ಹೋಗಿ ನೀರೆರೆದರು. ಬಿಗ್ ಬಾಸ್ ಆಡಿಷನ್ ಎಂದು ಹೇಳಿ ಹುಡುಗಿಯರನ್ನು ಹೋಟೆಲ್ಗಳಿಗೆ ಕರೆದುಕೊಂಡು ಹೋಗ್ತಾರೆ. ಅದಕ್ಕಾಗಿಯೇ ಕಚೇರಿಯಲ್ಲಿಯೇ ಬಿಗ್ ಬಾಸ್ ಆಡಿಷನ್ ನಡೆಸಲು ಹೋರಾಡಿದೆ ಎಂದು ಗಾಯತ್ರಿ ಗುಪ್ತಾ ಹೇಳಿದ್ದಾರೆ. ಬಿಗ್ ಬಾಸ್ ಆಡಿಷನ್ ಹೆಸರಿನಲ್ಲಿ ಹುಡುಗಿಯರನ್ನ ಹೋಟೆಲ್ಗೆ ಕರೆದುಕೊಂಡು ಹೋಗ್ತಾರೆ ಎನ್ನುವ ಸ್ಟೇಟ್ಮೆಂಟ್ ಮಾಧ್ಯಮದಲ್ಲಿ ಹೈಲೈಟ್ ಆಗ್ತಾ ಇದೆ ವೀಕ್ಷಕರೇ. ಹೌದು, ಇದೀಗ ನಟಿ ಕೊಟ್ಟಂತಹ ಹೇಳಿಕೆ ನೋಡಿದ್ರೆ ನಿಜಕ್ಕೂ ಶಾಕ್ ಆಗುವಂತಿದೆ. ಇದೀಗ ಬಿಗ್ ಬಾಸ್ ಮನೆಗೆ ಹೋಗಬೇಕಾದ್ರೆ ಈ ರೀತಿ ಎಲ್ಲ ನಡ್ಕೊಳ್ಬೇಕಾ ಎಂಬುದು ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಇದೀಗ ಬಿಗ್ ಬಾಸ್ನ ಗಾಯತ್ರಿ ಗುಪ್ತಾ ಅವರು ಹೇಳಿರುವ ಮಾತು ನಿಜಕ್ಕೂ ಬೇಸರ ತರುವಂಥದ್ದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಹೇಳ್ತೀರಾ, ತಪ್ಪದೆ ತಿಳಿಸಿ ಅಂತ ಹೇಳ್ತಾ, ಕೆಲವರು ಆದಷ್ಟು ಜನ ಇದರ ಬಗ್ಗೆ ಗಮನ ಹರಿಸಬೇಕು. ಸೊ ಗಾಯತ್ರಿ ಗುಪ್ತಾ ಅವರು ಹೇಳಿದ್ದು ನಿಜನಾ ತಪ್ಪ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ವೀಕ್ಷಕರೇ. Thank you.